ಇದೆ. ನಾನು ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಕೆಲಸ ಮಾಡ್ತಿದ್ದೇನೆ. ಇವತ್ತು ನಾವೆಲ್ಲ ಇಲ್ಲಿ ನೆರೆ ನೆರೆದಿದ್ದೇವೆ. ಏತಕ್ಕೆ ಅಂತ ಕೇಳಿದ್ರೆ, ನಿಮಗೆ ಗೊತ್ತಿದ್ದಂಗೆ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಪುರಾತನ ಇತಿಹಾಸ ಸಾವಿರದ ಎಂಟುನೂರು ವರ್ಷದಿಂದ ಇದೆ ಅಂತ ಎಲ್ಲರಿಗೂ ತಿಳಿದಿದೆ. ಜೊತೆಗೆ ದಿವ್ಯ ಸಂಸ್ಕೃತಿ ಅಂದರೆ ಆಗಿನ ಕಾಲದಿಂದಲೂ ಜನರಿಗೆ ಕಳಿಕಳಿಯಿಂದ ಸರ್ವಿಸ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲೇ ಬಂದು ಈಗ ನಮ್ಮ ಎಪ್ಪತ್ತೊಂದನೇ ಮಹಾಪೂಜ್ಯರಾದ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಐವತ್ತು ವರ್ಷದ ಹಿಂದೆನೇ ಈ ಕಾನ್ಸೆಪ್ಟ್ ಆಫ್ ಎಜುಕೇಷನ್ ಅನ್ನೋದನ್ನು ತಂದರು. ನಿಮಗಿಲ್ಲಿ ಒಂದು ಸಣ್ಣದು ಹೇಳ್ತೀನಿ, ಏನಂದರೆ ನೈನ್ ಆಫರಿಂಗ್ಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ, ಒಂಬತ್ತು ಲೆವೆಲ್ನಲ್ಲಿ. ಈಗ ನಾವು ಎಸ್ ಡಿ ಜಿ ಅಂತ ಹೇಳ್ತೀವಿ, ನಿಮಗೆಲ್ಲ ಗೊತ್ತಿದೆ ಅಲ್ವಾ, ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ ಅಂತ ಡಬ್ಲ್ಯೂ ಎಚ್ ಇಂದಾಗಲಿ ಯಾವುದೇ ದೇಶದಲ್ಲೂ ಇವು ಹದಿನೇಳು ಡೆವಲಪ್ಮೆಂಟ್ ಗೋಲ್ನ ಬಹಳ ಚೆನ್ನಾಗಿ ನಡೆಸಬೇಕು ಅಂತಿದ್ದಾರೆ. ನಮ್ಮ ಮಹಾಸ್ವಾಮೀಜಿಯವರು ಐವತ್ತು ವರ್ಷದಿಂದನೇ ಅದನ್ನು ಯೋಚನೆ ಮಾಡಿದ್ದು. ಏನಂದರೆ ನಾವಿವಾಗ ಎಜುಕೇಷನ್ ಆಗಲಿ, ಈಕ್ವಿಟಿ ಫಾರ್ ಜೆಂಡರ್ ಎಕ್ಸೆಟ್ರಾ ನಾವೇನೇನೋ ಹೇಳ್ತೀವಲ್ಲ, ಅದನ್ನು ಆಗಲೇ ನಮ್ಮ ಸ್ವಾಮೀಜಿಯವರು ಯೋಚನೆ ಮಾಡಿ ಅನುಷ್ಠಾನಕ್ಕೂ ತಂದಿದ್ದು. ಏನು ನೈನ್ ಏಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ, ಆ ಇಂದ ಕನ್ನಡದಲ್ಲಿ ಹೇಳ್ತೀವಿ. ಅನ್ನ, ಫುಡ್, ಎಜುಕೇಷನ್ ಅಂತ ಹೇಳ್ತೀವಲ್ಲ, ಆರೋಗ್ಯ, ಹೆಲ್ತ್, ಆ ಥರ ಅದನ್ನು ಐವತ್ತು ವರ್ಷದಿಂದನೇ ಅವರು ಅದನ್ನು ಸಾಕ್ಷಾತ್ಕರಿಸಿ ಅದನ್ನು ನಡ್ಸ್ಕೊಂಡ್ಬಂದಿದ್ವಿ. ಅದನ್ನು ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟಿಂದ ಈಗ ಆದಿಚುಂಚನಗಿರಿ ಯೂನಿವರ್ಸಿಟಿಯಿಂದ ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆಲ್ಲ ರೂವಾರಿಯಾದವರು ಯಾರು ಅಂತ ಹೇಳಬೇಕು ಅಂದರೆ ಇಲ್ಲಿ ಸ್ಮರಿಸ್ಕೊಳ್ಳೇಬೇಕು, ನಮ್ಮ ಘನತೆವೆತ್ತ ಕುಲಾಧಿಪತಿಗಳಾದ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನ ಮಹಾ ನಿರ್ಮಲಾನಂದನ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು. ಅವ್ರ ಹೆಸರು ಹೇಳಕ್ಕೆ ಹೋದ್ರೇ ಒಂದು ಸಲ ಮೈ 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 ಮನಸ್ಸಲ್ಲೆಲ್ಲ ಒಂಥರ ಜುಮ್ ಅಂತ ಹೇಳುತ್ತೆ. ಅದರಿಂದ ನಡೆಯುತ್ತೆ. ಯಾಕೆಂದರೆ ನಾನು ಮೂರು ಮೂರು ವರ್ಷ ವರ್ಷ ಮೂರುವರೆ ವರ್ಷದಲ್ಲಿ ಹಿಂದೆ ಇಲ್ಲಿಗೆ ಬಂದಾಗ, ಕುಲಪತಿಯಾಗಿ ಬಂದಾಗ ನನ್ನ ಅವರ ಒಡನಾಟ ಎಷ್ಟು ಚೆನ್ನಾಗಿತ್ತು ಅಂದರೆ, ಅವರು only is not just a religious head, is not a spiritual ರೂವಾರಿ ಅಂತ ಹೇಳ್ತೀವಲ್ಲ, he doesn't only spread spirituality and religion, is an extremely scientific person. ವೈಜ್ಞಾನಿಕವಾಗಿ ಬಹಳಷ್ಟು ಯೋಚನೆ ಮಾಡೋ ಮನುಷ್ಯರಾಗಿದ್ದಾರೆ. ಅವರ ದೂರದೃಷ್ಟಿಯಿಂದ ಇವತ್ತು ನಮ್ಮ ಯೂನಿವರ್ಸಿಟಿ ಬರೀ ಆರು ಆರೂವರೆ ವರ್ಷದಲ್ಲಿ ಒಂದು ಎಸ್ಟಾಬ್ಲಿಷ್ಡ್ ಯೂನಿವರ್ಸಿಟಿಯಾಗಿ ಪರಿವರ್ತನೆ ಆಗೋಗಿದೆ. ಈ ಯೂನಿವರ್ಸಿಟಿಗೆ ಹೇಳಬೇಕು ಅಂದರೆ ನಿಮಗೆಲ್ಲ ಗೊತ್ತು, ಬಿ ಜಿ ನಗರದಲ್ಲಿ ಅರವತ್ತೇಳು ಎಕರೆಯಲ್ಲಿ ನಮ್ಮ ಯೂನಿವರ್ಸಿಟಿ ಕೆಲಸ ನಡೆಸ್ತಾ ಇದೆ. ಮಲ್ಟಿ ಫ್ಯಾಕಲ್ಟಿ ಯೂನಿವರ್ಸಿಟಿ ಅಂತ ಹೇಳ್ತೀವಿ. ಅಂದರೆ ಕೆಲವು ಯೂನಿವರ್ಸಿಟಿಗಳಲ್ಲಿ ಬರೀ ಮೆಡಿಕಲ್ ಇಂಜಿನಿಯರಿಂಗ್ ಇರ್ಬೋದು, ಇನ್ನು ಕೆಲವು ಯೂನಿವರ್ಸಿಟಿಯಲ್ಲಿ ಕಾಮರ್ಸ್ ಎಲ್ಲ ಇರ್ಬೋದು. ನಮ್ಮ ಆದಿಚುಂಚನಗಿರಿ ವಿಶ್ವವಿದ್ಯಾಲಯದಲ್ಲಿ ಮೆಡಿಸನ್ ಆಗಲಿ, ಎಂಜಿನಿಯರಿಂಗ್ ಆಗಲಿ, ನರ್ಸಿಂಗ್ ಆಗಲಿ, ಫಾರ್ಮಸಿ ಆಗಲಿ, ಎಜುಕೇಷನ್ ಆಗಲಿ, ಹಾಗೆ multi faculty. It's truly a university by definition. ಎಲ್ಲ ಎಜುಕೇಷನ್ನು ಕೊಡ್ತಾ ಬಂದಿದ್ದೀವಿ. ಇದು ನೆಕ್ಸ್ಟ್ ಹೇಳಬೇಕು ಅಂದರೆ ಎ ಹೆಚ್ ಆದಿಚುಂಚನಗಿರಿ ಹಾಸ್ಪಿಟಲ್ ಅಂತ ಹೇಳ್ತೀವಲ್ಲ, ಎ ಹೆಚ್ ಅನ್ನೋದನ್ನು ಒಂದು ಮಾತಾಡಲೇಬೇಕು. ನಮ್ಮ ಆದಿಚುಂಚನಗಿರಿ ಮೆಡಿಕಲ್ ಕಾಲೇಜ್ ಏಮ್ಸ್ ಅಂತ ಹೇಳೋದು ಮೂವತ್ತೆಂಟು ವರ್ಷದಿಂದ ಕೆಲಸ ನಡೆಸ್ಕೊಂಡ್ ಬಂದಿದೆ. ಅದಕ್ಕೆ ಅನುಭೂತವಾಗಿ ನಮ್ಮ ಮೆಡಿಕ್ ಹಾಸ್ಪಿಟಲನ್ನು ನಡ್ಕೊಂಡು ಹೋಗ್ತಿತ್ತು. ಇವಾಗ ಮೂರು ನಾಲ್ಕು ವರ್ಷದಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ನಾವು ಶುರು ಮಾಡಿದ್ದೇವೆ. ಇದನ್ನ ವಿಚಾರವನ್ನು ನಿಮಗೆ ನಾನು ಹೇಳಲೇಬೇಕು. ಯಾತಕ್ಕೆ ಅಂದರೆ ಇದನ್ನು ನಮ್ಮ ಸ್ವಾಮೀಜಿಯವರು ಬಹಳಷ್ಟು ಯೋಚನೆ ಮಾಡಿ ನಮ್ಮ ಜೊತೆ ಚರ್ಚೆ ಮಾಡಿ ಮುಂದಕ್ಕೆ ತಂದಿದ್ದಾರೆ. ನಿಮಗೆಲ್ರಿಗೂ ಗೊತ್ತು, ಬಿಸ್ನೆಸ್ನಲ್ಲಿ ಬಿ ಎನ್ ಬಿ ಅಂತ ಒಂದು ಕಾನ್ಸೆಪ್ಟ್ ಇದೆ. ಬಿಸ್ನೆಸ್ ಟು ಬಿಸ್ನೆಸ್, ನನ್ನ ಬಿಸ್ನೆಸ್ಸಿಂದ ನಿನ್ನ ಬಿಸ್ನೆಸ್ಸಿಗೆ ಮಾಡಬೇಕು ಅಂತ. ಹ್ಯೂಮನ್ ರಿಸೋರ್ಸ್ನಲ್ಲಿ ಬಿ ಎನ್ ಬಿ ಅಂತಿದೆ, ಬ್ರಿಂಗ್ ಎ ಬಡ್ಡಿ, ನಿಮ್ಮ ಸ್ನೇಹಿತರನ್ನ ನಿಮ್ಮ ಜೊತೆ ಕರ್ಕೊಂಬಂದು ಕೆಲಸ ಮಾಡಿಸಿ ಮುಂದಕ್ಕೆ ನಡೀರಿ ಅಂತ. ನಮ್ಮ ಸ್ವಾಮೀಜಿಯವರು ಯೋಚನೆ ಮಾಡಿದ್ದು Bangalore to B G Nagar, B and B ಅಂದರೆ ಬೆಂಗಳೂರಿನಲ್ಲಿ ನೂರು ರೂಪಾಯಿ ಖರ್ಚಾದರೆ, ಒಂದು ಕಾಯಿಲೆನ ಯೋಚನೆ ಕಾಯಿಲೆನ ಗುಣಪಡಿಸ್ಕೋಬೇಕಾದ್ರೆ ನೂರು ರೂಪಾಯಿ ಖರ್ಚಾದರೆ, ನಮ್ಮಲ್ಲಿ ಅದೇ ಸೌಲಭ್ಯಗಳನ್ನು ಮೂವತ್ತು ನಲ್ವತ್ತು ರೂಪಾಯಿನಲ್ಲಿ ಮಾಡಬಹುದಾ ಅಂತ ಕೇಳಿ ಅದನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ. ಇದು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ ನಾನು. The so called B and B Bangalore to B G Nagar ಎಲ್ಲ ಎಷ್ಟು ಚೆನ್ನಾಗಿ ನಡೆದಿದೆ ಅಂದರೆ, ಡಿಸೆಂಬರಿಂದ ಇಲ್ಲಿವರೆಗೂ ನಾವು ಬಹಳಷ್ಟು ರೀನಲ್ ಪ್ಲಾಂಟ್ ಟ್ರಾನ್ಸ್ಪ್ಲಾಂಟ್ ಅಂತೀವಲ್ಲ, ಕಿಡ್ನಿಯ ಕಸಿ ಸರ್ಜರಿಯನ್ನು ಮಾಡಿದ್ದೇವೆ.